ಬೆಮ್ಮೂರು ಗ್ರಾಮದ ಗುರು ಹಿರಿಯರಲ್ಲಿ, ಅಕ್ಕ ತಂಗಿಯರಲ್ಲಿ, ಅಣ್ಣ ತಮ್ಮರಲ್ಲಿ ಕಳಕಳಿ ವಿನಂತಿ. ನಮ್ಮ ಕಣಮೂಸ ಹುಡುಗಿ ಒಂದು ಸವಾಲ್ ಹಾಕ್ಯಾರ್ರಿ. ಶೂನ್ಯದಾಗ ಏನ್ ಹೆಸರು ಇತ್ತಪ್ಪ? ನಮ್ಮ ತಾಯಂದ್ರು ತಪ್ಪು ತಿಳ್ಕೊಬಿಡ್ದು, ಗಂಡ ಹೆಣ್ಣಂದ್ರು ನಡೆದಿರಿ. ಅಪ್ಪನ ಬಲ್ಲಿದೆ ಅವನ ಬಲ್ಲಿ ಬಂದಾಗ ಅದು ಶೂನ್ಯದಾಗಿನ ಮಾತ ಹೆಸರು ಏನಿತ್ತು? ಒಂದು ಬಿಂದು. ಒಂದು ಬಿಂದು ರೀ. ಬಿಂದು ಅಂದ್ರೆ ವೀರಕುಮಾರ. ಶೂನ್ಯದಾಗಿನ ಮಾತ ಒಂದು ಬಿಂದು, ಅದು ನಮಗ್ ಗೊತ್ತಿದ್ದು. ಅದ್ರ ಹೆಸರು ವೀರಕುಮಾರ, ವೀರಕುಮಾರ ಅಂತೇಳಿ. ಮತ್ತ ಗರ್ಭದಲ್ಲಿ ಮೊದಲು ಹುಟ್ಟುವುದು ಯಾವುದು ಅಂತ ಕೇಳ್ಯಾರ. ಗರ್ಭದಲ್ಲಿ ಮೊದಲು ಹುಟ್ಟುವುದು ಯಾವುದು? ಗರ್ಭದಲ್ಲಿ ಮೊದಲು ಹುಟ್ಟುವುದು ಅನುವಂಶಿಕ ಧಾತು. ಗರ್ಭದಲ್ಲಿ ಮೊದಲು ಹುಟ್ಟುವುದು ಅನುವಂಶಿಕ ಧಾತು. ಮೂರನೇದು, ಮಾಸಿನ ಕುಳ್ಳಿ ಎಲ್ಲಿರುವುದು? ಸಹಜ ಎಲ್ಲರಿಗೂ ಗೊತ್ತದ ನಿಮಗೂ. ನಾ ಎಲ್ಲ ಸಣ್ಣ ಇದ್ದ, ಎಲ್ಲ ಹಿರಿಯರು ಗೊತ್ತೀರಿ. ಮಾಸಿನ ಕುಳ್ಳಿ ಅಂಡಜ, ಪಿಂಡಜ, ಜಲಜ, ಉದ್ಭುಜ ಇವು ನಾಲ್ಕರ ಒಳಗಡೆ ಇರುತ್ತದ. ಮೊದಲಿಗೆ ಪ್ರಸಾರವಾಗುವುದು ಮಾಸಿನ ಕುಳ್ಳಿನಿ. ಮಾತನಾಗ ಮುಂದೆ ಫಸ್ಟ್ ಅವು ನಾಲ್ಕರ ಕೆಳಗಡೆ ಇರ್ತದೆ ಮಾಸಿನ ಕುಳ್ಳಿ. ಅಂದ್ರೆ ಅದು ಮುಚ್ಚಿ ಹೇಳೋದ್ರಿ, ಬಿಚ್ಚಿ ಹೇಳೋದು ಬಕ್ಕುಳದ ಅದು.